ನನಗೆ ಅಷ್ಟು ಕನ್ನಡ ಮಾತಾಡೋಕೆ ಬರಲ್ಲ ರೀ ಅದನ್ನು. ಸೊ ಇವ್ ನನ್ನ ಮಗ ರೀ. I mean ಎರಡು ಮೂರನೇ ಕ್ಲಾಸ್. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಏನು ಹೇಳ್ತೀನಿ ಅಂದರೆ, ಸೊ ನೀವು ಚೆನ್ನಾಗಿ ಅಭ್ಯಾಸ ಮಾಡಿ. ಸೊ ಮುಂದಿನ ದಿನಗಳಲ್ಲಿ ಅಭ್ಯಾಸ ಮಾಡಿದ್ರೇ ಎಲ್ಲ ಅಂದರೆ ಆಪರ್ಚುನಿಟೀಸ್ ಸಿಗ್ತದೆ. ಸೊ ನೀವು ವಿದ್ಯಾಭ್ಯಾಸ ಮಾಡದೇ ಇದ್ದರೆ ಸೊ ಏನು ಅಚೀವ್ ಮಾಡೋಕ್ಕಾಗಲ್ಲ. ಸೊ ಓನ್ಲಿ ಒಂದು ಮಾತು ಹೇಳ್ತೀನಿ ಎಲ್ಲರಿಗೂ. ಸೊ ಎಲ್ಲ ಮಕ್ಕಳಿಗೂ ಜಸ್ಟ್ ಇನ್ಸ್ಪಿರೇಷನ್ ತಗೊಳ್ಳಿ, ಚೆನ್ನಾಗಿ ಓದಿ, ಫ್ಯೂಚರಲ್ಲಿ ಜಸ್ಟ್ ಅಂದರೆ ಗೋಲ್ ಚೆನ್ನಾಗಿ ಇಟ್ಕೊಳ್ಳಿ. So maybe you can be a IAS officer or any, I mean, goals ದೊಡ್ಡದಿದ್ರೆ ನೀವು ಏನಾದರೂ ಅಚೀವ್ ಮಾಡ್ಬೋದು. ಸೊ ಮೇನ್ ಗೋಲ್ ಇಟ್ಕೊಂಡು ಅಭ್ಯಾಸ ಮಾಡಿ ಆ್ಯಂಡ್ ಆಮೇಲೆ will achieve, I mean, ನೀವೇನಾದರೂ ಅಚೀವ್ ಮಾಡ್ಬೋದು. ಸೊ ಅದೊಂದೇ ಹೇಳಕ್ಕೆ ಇಷ್ಟಪಡ್ತೀನಿ. So thank you so much for the support. ಎಲ್ಲರೂ ಲಾಸ್ಟ್ ಟೈಮ್ ಸರ್ಗೆ ನಾನು ಕಾಲ್ ಮಾಡಿದ್ದೆ, ಅವಾಗ ಕಾಂಟ್ಯಾಕ್ಟಲ್ಲಿ ಇರ್ತೀನಿ. ಬಟ್ ಯಾ, ಸೊ ಒಂದೇ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡಿ. ಆ್ಯಂಡ್ ಎಲ್ಲಾದರೂ ನಾವು ಅಭ್ಯಾಸ ಮಾಡಿದರೆ ಇದೇ ಕಂಟ್ರಿಯಲ್ಲೆಲ್ಲ ಬೇರೆ ಕಂಟ್ರಿಯಲ್ಲಿ ಹೋಗಿನೂ ನಾವು ಕೆಲಸ ಮಾಡ್ಬೋದು. ಆ್ಯಂಡ್ ಆಲ್ಸೋ ಅಂದರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾನು ಇಲ್ಲೇ ನಾಗರಾಳಲ್ಲಿ ಓದಿರೋದು, ಇಲ್ಲಿ ಈ ಸ್ಕೂಲಲ್ಲಿ ಓದಿದ್ದು, ಗೌರ್ಮೆಂಟ್ ಸ್ಕೂಲಲ್ಲೇ ನಾನು ಓದಿರೋದು ಅಂಟಿಲ್ ಮೂರನೇ ಕ್ಲಾಸ್ವರೆಗೂ. ಆಮೇಲೆ ಕೆ ಮರಿಯಮ್ಮನಹಳ್ಳಿಯಲ್ಲಿ ಸೆವೆಂತ್ವರೆಗೂ ಅಭ್ಯಾಸ ಮಾಡಿದ್ದೀನಿ. ಆಮೇಲೆ ಗೌರ್ಮೆಂಟ್ ಸ್ಕೂಲಲ್ಲೇ ಕೆಲಸ ಅಂದರೆ ನಾನು ಓದಿರೋದು. ಇವಾಗ UKಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ as a software engineer. So government ಸ್ಕೂಲಲ್ಲಿ ಓದಿದವರು ಅಚೀವ್ ಅಂದರೆ ಗೌರ್ಮೆಂಟ್ ಸ್ಕೂಲು ಪ್ರೈವೇಟ್ ಸ್ಕೂಲು ಅನ್ನೋಂಗೇನಿಲ್ಲ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋದನ್ನು ಅಚೀವ್ ಮಾಡ್ತಾರೆ. ಸೊ ಯಾ, ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಆ್ಯಕ್ಚುಲಿ ನಾನು ಕಾಂಟ್ರಿಬ್ಯೂಟ್ ಮಾಡಬೇಕಂತ ಮಾಡ್ಕೊಂಡಿದ್ದೀನಿ ಸರ್. ಅಂದರೆ ಸರ್ ನಮ್ಮ ಮಾವನ ಸಲುವಾಗಿ, ದೌಲ್ ಸಾಬ್ ಡ್ರೈವರ್ ಇದ್ದಾರಲ್ವ, ಸೊ ಅವ್ರ ಹೆಸರು ಮೇಲೆ ಅಟ್ಲೀಸ್ಟ್ 10,000 ಡಿಪಾಸಿಟ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಅವರು ಒಂದು ಸ್ವಲ್ಪ ಇನ್ಸ್ಪಿರೇಷನ್ ನನಗೆ. ಸೊ ಅವರು ತೀರ್ಕೊಂಡಿದ್ದಾರೆ, 2-3 ವರ್ಷ ಆಯಿತು. ಸೊ ಅವ್ರ ಹೆಸರ ಮೇಲೆ ಒಂದು 10,000 ರೂಪಾಯಿ ಡಿಪಾಸಿಟ್ ಮಾಡ್ತೀನಿ ಸರ್, ನಿಮಗೆ ಫೋನ್ಪೇ ಮಾಡ್ತೀನಿ. ಸೊ ನೀವು ಯೂಸ್ ಮಾಡ್ಕೊಳ್ಳಿ ಯಾವಾಗ ಬೇಕಾದ್ರೆ. Thank you so much for the support. Thank you.